Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಈ ಖದೀಮರ ಹತ್ರ ನಿಮ್ಮ Bank Account Details ಕೂಡ ಇರಬಹುದು, ಹುಷಾರ್. ಯಾರು ಏನ್ ಬ್ಯಾಂಕ್ ಅಕೌಂಟ್ ಟೆನ್ಷನ್ ಆಗಬೇಡಿ, ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸಾಮಾಜಿಕ ಜಾಲತಾಣಗಳಲ್ಲಿ ಜಾಹೀರಾತು ನೀಡಿ ಗ್ರಾಹಕರಿಗೆ ಮೋಸ ಮಾಡ್ತಾ ಇದ್ದವ್ರನ್ನ ಸೈಬರ್ ಪೊಲೀಸರು ಬಂಧಿಸಿದ್ದಾರೆ. ಕಪಿಲ್ ದೇವ್ ಸುಮನ್, ಸೂರಜ್ ಕುಮಾರ್, ಸುಶೀಲ್ ಕುಮಾರ್, ಬಿಪ್ಲವ್ ಕುಮಾರ್ ಬಂಧಿತ ಆರೋಪಿಗಳು. ಸಾಮಾಜಿಕ ಜಾಲತಾಣಗಳಲ್ಲಿ ಸಾರ್ವಜನಿಕರು ಬ್ಯಾಂಕಿಂಗ್ ಡೀಟೇಲ್ಸ್ ಶೇರ್ ಮಾಡಿದಾಗ ಗ್ರಾಹಕರಿಗೆ ಮೋಸ ಮಾಡ್ತಾ ಇದ್ರು ಈ ಆರೋಪಿಗಳು. ಇತ್ತೀಚೆಗೆ ನಗರದಲ್ಲಿ ಬ್ಯಾಂಕ್ನಿಂದಾನೇ ಹಣ ಡ್ರಾ ಮಾಡಲಾಗಿದೆ ಅಂತ ಸಿಕ್ಕಾಪಟ್ಟೆ ದೂರು ಬರ್ತಾ ಇತ್ತು. ಈ ಬಗ್ಗೆ ಸೈಬರ್ ಪೊಲೀಸರು ತನಿಖೆ ಮಾಡಿದಾಗ ಐಡಿಯಾ ಮನಿ ಎಸ್ಬಿಐಗೆ Cash Transfer ಆಗಿರೋ ವಿಚಾರ ಬೆಳಕಿಗೆ ಬಂದಿತ್ತು. ನಂತರ ಸೈಬರ್ ಕ್ರೈಮ್ ಪೊಲೀಸರ ತಂಡ ಕಾರ್ಯಾಚರಣೆ ಮಾಡಿ ಆರೋಪಿಗಳನ್ನ ಪತ್ತೆ ಮಾಡಿದ್ದಾರೆ. ಈ ಖತರ್ನಾಕ್ ಆರೋಪಿಗಳು ನಲವತ್ತಕ್ಕೂ ಹೆಚ್ಚು ಬ್ಯಾಂಕ್ ಅಕೌಂಟ್ಗಳನ್ನ ಮೇಂಟೈನ್ ಮಾಡ್ತಾ ಇದ್ರು. ಸದ್ಯ ಬಂಧಿತರಿಂದ ನಾನೂರು ಅರವತ್ತಕ್ಕೂ ಹೆಚ್ಚು ಮೊಬೈಲ್ ಸಿಮ್ ಕಾರ್ಡ್, ಹದಿನೈದು mobile phone, laptop, hard disk, memory card, data card, ಹದಿನಾರು ಸಾವಿರಕ್ಕೂ ಹೆಚ್ಚು ಬ್ಯಾಂಕ್ ಖಾತೆ ಮಾಹಿತಿ ಇರುವ ಪಟ್ಟಿಯನ್ನ ವಶಪಡಿಸಿಕೊಂಡಿದ್ದಾರೆ. ಇದೆಲ್ಲದಕ್ಕಿಂತ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರೆ ಆರೋಪಿ ಸುಶೀಲ್ ಕುಮಾರ್ ಸುಮನ್ ಆರ್ನೂರಕ್ಕೂ ಹೆಚ್ಚು ಡೊಮೈನ್ ನೇಮ್ಗಳನ್ನ ಖರೀದಿ ಮಾಡಿದ್ದ. ಕಡಿಮೆ ಬೆಲೆಗೆ ವಸ್ತು ಮಾರಾಟ ಮಾಡೋದಾಗಿ ಜಾಹೀರಾತು ಕೊಟ್ಟು ಜನರಿಗೆ ಮಕ್ಮಲ್ ಟೋಪಿ ಹಾಕ್ತಾ ಇದ್ರು. ಈ ಆರೋಪಿಗಳು ಎರಡ್ ಸಾವಿರದ ಹನ್ನೆರಡರಲ್ಲೇ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಕಾಲೇಜು ವಿದ್ಯಾಭ್ಯಾಸಕ್ಕೆ ಅಂತ ಬಂದು ಅರ್ಧದಲ್ಲಿ ವಿದ್ಯಾಭ್ಯಾಸ ನಿಲ್ಲಿಸಿ ಕಾಲ್ ಸೆಂಟರ್ ಅಲ್ಲಿ ಉದ್ಯೋಗ ಮಾಡ್ತಾ ಇದ್ರು. ನಂತರ ಶುರು ಮಾಡಿದ್ರು ನೋಡಿ ತಮ್ಮ ಈ ಕಳ್ಳಾಟಗಳನ್ನ. ಇದುವರೆಗೂ ಅವ್ರನ್ನ ಹಿಡಿಯಕ್ಕೆ ತುಂಬಾನೇ ಹರಸಾಹಸ ಪಟ್ರು ಪೊಲೀಸರು. ಕೊನೆಗೂ ಸೈಬರ್ ಕ್ರೈಮ್ ಅವರು ಇದೀಗ ಈ ಖತರ್ನಾಕ್ ಕಳ್ಳರನ್ನ ಬಂಧಿಸಿ ಜೈಲಿಗೆ ಅಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ನಿಮ್ಮಲ್ಲಿ ಯಾರೇ ಆಗ್ಲಿ ಬ್ಯಾಂಕಿಂಗ್ ಡೀಟೇಲ್ಸ್ ಎಲ್ಲೇ ಶೇರ್ ಮಾಡ್ಬೇಕಾದ್ರೂ, ಯಾರ ಹತ್ರನೇ ಶೇರ್ ಮಾಡ್ಬೇಕಾದ್ರೂ ದಯವಿಟ್ಟು ಹುಷಾರಾಗಿರಿ. ಇಲ್ಲ ಅಂತಂದ್ರೆ ನಿಮ್ಮ ಅಕೌಂಟ್ ಇಂದ ಯಾವ ರೀತಿ ಹೇಗೆ ಯಾವ ಟೈಮಲ್ಲಿ ದುಡ್ಡು ಹೋಗುತ್ತೆ ಹೇಳಕ್ಕಾಗಲ್ಲ, ಎಚ್ಚರವಾಗಿರಿ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ subscribe ಮಾಡಿ ನಮ್ಮ Oneindia Kannada YouTube ಚಾನಲ್. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.